ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆಯಿಂದ ಪರಮ ಪವಿತ್ರವಾದಂತಹ ಧನುರ್ಮಾಸ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಎಲ್ಲಾ ಮಾಸಗಳಿಗಿಂತಲೂ ಧನುರ್ಮಾಸ ವಿಷ್ಣು ಪರಮಾತ್ಮನಿಗೆ ಅತ್ಯಂತ ನೆಚ್ಚಿನ ಮಾಸ ಅಂತ ಹೇಳಲಾಗುತ್ತೆ. ಇದು ದೇವಾನುದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಶುರುವಾಗುವಂತ ಒಂದು ಶುಭ ಸಂದರ್ಭ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮುಂಜಾನೆ ಮೈ ಕೊರೆಯುವ ಚಳಿ, ದೇವಸ್ಥಾನಗಳಿಂದ ಕೇಳಿ ಬರುವ ಸುಪ್ರಭಾತ, ಘಮಘಮಿಸುವಂತಹ ಬಿಸಿ ಬಿಸಿವಾದ ಹುಗ್ಗಿ ಪ್ರಸಾದ. ಹೌದು ಅಲ್ವಾ? ವರ್ಷದ ಅತ್ಯಂತ ಪವಿತ್ರವಾದಂತಹ ಧನುರ್ಮಾಸ ನಾಳೆಯಿಂದ ಅಂದ್ರೆ ಡಿಸೆಂಬರ್ ಹದಿನಾರರಿಂದ ಆರಂಭವಾಗುತ್ತಿದೆ. ಇದನ್ನ ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಹಾಗಂತ ಇದೇನು ಕೆಟ್ಟ ತಿಂಗಳಲ್ಲ. ಈ ಸಮಯದಲ್ಲಿ ಮದುವೆ ಅಥವಾ ಇನ್ನಿತರ ಶುಭ ಕೆಲಸ ಕಾರ್ಯಗಳನ್ನ ಮಾಡಬಾರ್ದು. ಆದ್ರೆ ಭಕ್ತಿಗೆ ದೇವರನ್ನ ಪ್ರಾರ್ಥಿಸೋದಕ್ಕೆ ಇದು ಅತ್ಯಂತ ನೆಚ್ಚಿನ ಕಾಲ, ಹಾಗೇನೆ ಇದು ಸುಗ್ಗಿ ಕಾಲ ಅಂತಾನೆ ಹೇಳ್ಬೋದು. ಇದರ ಮಹತ್ವ ಮತ್ತು ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ ಸ್ನೇಹಿತರೆ. ನಾಳೆಯಿಂದ ಡಿಸೆಂಬರ್ ಹದಿನಾರರಿಂದ ಅಂದ್ರೆ ಪವಿತ್ರವಾದ ಧನುರ್ಮಾಸ ಆರಂಭವಾಗುತ್ತದೆ. ಜನವರಿ ಹದ್ನಾಲ್ಕು ಅಂದ್ರೆ ಮಕರ ಸಂಕ್ರಾಂತಿವರೆಗೆ ಈ ಮಾಸ ಇರುತ್ತದೆ ಸ್ನೇಹಿತರೆ. ಸೂರ್ಯನು ಗುರುವಿನ ರಾಶಿಯಾದ ಧನು ರಾಶಿಯನ್ನ ಪ್ರವೇಶಿಸುವ ಈ ಕಾಲ ಅತ್ಯಂತ ಪುಣ್ಯಕರ. ನಾಳೆ ಡಿಸೆಂಬರ್ ಹದಿನಾರು ಅಂದ್ರೆ ಮಂಗಳವಾರ ಡಿಸೆಂಬರ್ ಹದಿನಾರನೇ ತಾರೀಕು ಧನುರ್ಮಾಸ ಪ್ರಾರಂಭವಾಗುತ್ತೆ. ಸೂರ್ಯನು ತನ್ನ ಮಿತ್ರನಾದ ಗುರುವಿನ ರಾಶಿಯಾದ ಧನು ರಾಶಿಯನ್ನ ಪ್ರವೇಶಿಸುತ್ತಾನೆ. ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿವರೆಗೂ ಸೂರ್ಯ ಅದೇ ರಾಶಿಯಲ್ಲೇ ಇರುತ್ತಾನೆ. ಪುರಾಣಗಳ ಪ್ರಕಾರ ದಕ್ಷಿಣಾಯನವು ದೇವತೆಗಳಿಗೆ ರಾತ್ರಿ ಕಾಲ. ಈಗ ದಕ್ಷಿಣಾಯನ ಮುಗಿಯುತ್ತಾ ಬಂದಿದ್ದು ಸೂರ್ಯೋದಯಕ್ಕೆ ಸಿದ್ಧತೆ ನಡೆಯುತ್ತಿದೆ ಸ್ನೇಹಿತರೆ. ಅಂದ್ರೆ ಧನುರ್ಮಾಸವು ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಮುಂಜಾನೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಈ ಸಮಯದಲ್ಲಿ ದೇವಾನುದೇವತೆಗಳು ಎಚ್ಚರಗೊಳ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಧನುರ್ಮಾಸದ ಈ ಸಮಯದಲ್ಲಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡೋದ್ರಿಂದ ಎಷ್ಟೋ ಅಷ್ಟು ನಮ್ಗೆ ಕಷ್ಟಗಳು ಕಳೀತಾ ಬರುತ್ತೆ, ಹಾಗೆ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಬ್ರಾಹ್ಮಿ ಮುಹೂರ್ತದ ಎದ್ದರೆ ಹೇಗೆ ಮನಸ್ಸು ಫ್ರೆಶ್ ಆಗಿರ್ತದೆಯೋ ಈ ಇಡೀ ತಿಂಗಳು ದೇವತೆಗಳು ಲವಲವಿಕೆಯಿಂದ ಇರ್ತಾರಂತೆ. ಹಾಗಾಗಿ ನಾವು ಈ ಒಂದು ಧನುರ್ಮಾಸದಲ್ಲಿ ಒಂದು ತಿಂಗಳು ಸಂಪೂರ್ಣವಾಗಿ ನಾವು ಪೂಜೆಯನ್ನ ಮಾಡೋದ್ರಿಂದ, ಧನುರ್ಮಾಸವನ್ನ ಆಚರಣೆಯನ್ನ ಮಾಡೋದ್ರಿಂದ ಈ ಸಮಯದಲ್ಲಿ ಪೂಜೆಗೆ, ಈ ಸಮಯದ ಪೂಜೆಗೆ ಸಾವಿರ ಪಟ್ಟು ಹೆಚ್ಚು ಫಲ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ವರ್ಷಕ್ಕೆ ಒಮ್ಮೆ ಬರುವಂತ ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡಿ. ಹಾಗಿದ್ರೆ ಈ ಧನುರ್ಮಾಸವನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು ಅಂದ್ರೆ, ಅರಳಿ ಮರಕ್ಕೆ ಹೋಗಿ ಹಾಗೆ ನಾಗರಕಟ್ಟೆಗೆ ಪೂಜೆಯನ್ನ ಮಾಡ್ತೀರಿ ಅನ್ನೋರು ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು? ಧನುರ್ಮಾಸ ಅಂದ್ರೆ ಧನುರ್ಮಾಸದ ಪೂಜೆಗೆ ಯಾವ ರೀತಿ ಪೂಜೆ ತಯಾರಿನ ಪೂರ್ವ ಸಿದ್ಧತೆನ ಮಾಡ್ಕೋಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಪ್ರತಿಯೊಂದು ಪೂಜೆಗೆ ಯಾವೆಲ್ಲ ಸಾಮಾನುಗಳು ಬೇಕೋ ಹೌದಾ ಹಿಂದಿನ ದಿನದಾನೇ ಜೋಡಿಸಿಟ್ಕೊಳ್ಳಿ. ಅದೇ ರೀತಿ ನೈಟೇ ಪೂರ್ತಿ ನೀವು ಮನೆ ಕೆಲಸನೆಲ್ಲ ನೀಟಾಗಿ ಮಾಡಿಟ್ಕೊಳ್ಳಿ. ಅಂದ್ರೆ ಅಡ್ಗೆ ಮನೆನೆಲ್ಲ ನೀಟಾಗಿ ಇಟ್ಕೊಳ್ಳೋದು, ಪಾತ್ರೆಯಲ್ಲಿ ತೊಳೆದಿಡೋದು ಮಾಡ್ರೆ ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಮನೇಲೂ ಕೂಡ ಪೂಜೆಯನ್ನ ಮಾಡಿ ಅರಳಿಕಟ್ಟೆ ಪೂಜೆ ಮಾಡೋದಕ್ಕೆ ತುಂಬಾನೇ ಸುಲಭ ಆಗುತ್ತೆ. ಪೂಜೆಗೆ ಯಾವೆಲ್ಲ ಸಾಮಾನ್ ಬೇಕೋ ಅವನ್ನೆಲ್ಲ ತಗೊಂಡು ಅರಳಿಕಟ್ಟೆಗೆ ಹೋಗಿ ನೀವು ಅಲ್ಲಿ ತಗೊಂಡೋಗಿರುವಂತ ನೀರನ್ನ ಅರಳಿ ಬುಡಕ್ಕೆ ಅಂದ್ರೆ ಅರಳಿ ಮರದ ಒಂದು ಬುಡಕ್ಕೆ ಹಾಕಿ ಅಲ್ಲಿ ನೀವು ಅರಿಶಿಣ ಕುಂಕುಮವನ್ನ ಹಚ್ಚಿ ಅರಳಿ ಮರಕ್ಕೆ ನೀವು ದಾರವನ್ನ ಸುತ್ತಿ ಕೂಡ ಪೂಜೆಯನ್ನ ಮಾಡ್ಬೇಕು, ಮಾಡಬಹುದು. ದಾರವನ್ನ ಎಷ್ಟು ಎಳೆ ದಾರವನ್ನ ಸುತ್ತಬೇಕು, ಹೇಗೆ ಸುತ್ತಬೇಕು, ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು, ದಾರವನ್ನ ಯಾವ ಕಾರಣಕ್ಕೆ ಕಟ್ಬೇಕು ಅಂತ ಅದನ್ನು ಕೂಡ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಂತವರು ದಾರವನ್ನ ಕಟ್ಟಿ ಅರಿಶಿಣ ಕುಂಕುಮ ಹೂವನ್ನ ಹಾಕಿ ಗೆಜ್ಜೆ ವಸ್ತ್ರವನ್ನ ಏರಿಸಿ ನೀವು ಊದ್ಗಡ್ಡಿಯನ್ನ ಬೆಳಗ್ಬೇಕು. ಹಾಗೆಯೇ ತುಪ್ಪದ ದೀಪಗಳನ್ನು ಕೂಡ ಹಚ್ಬೇಕು. ದಿ ಎರಡು ದೀಪಗಳನ್ನ ಬೇಕಾದ್ರೂ ನೀವು ತಗೊಂಡೋಗಿ ಅದ್ರಲ್ಲಾರು ಬೆಳಗ್ಬೋದು, ಅಥವಾ ತುಪ್ಪದ ದೀಪಗಳನ್ನು ನೀವು ಹಾಗೇನೆ ಹಚ್ಚಬಹುದು ಸ್ನೇಹಿತರೆ. ಈ ರೀತಿಯಾಗಿ ನೀವು ತುಪ್ಪದ ದೀಪಗಳನ್ನ ಹಚ್ಚಿ ಎಲೆ ಅಡಿಕೆ ನೈವೇದ್ಯವನ್ನ ನೀವು ಅಲ್ಲಿ ಇಟ್ಟು ಪೂಜೆಯನ್ನ ಮಾಡಿ ಹಾಗೇನೆ ನೀವು ಅರಳಿ ಮರವನ್ನ ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಹಾಗೇನೆ ನಾಗರಕಟ್ಟೆ ಕೂಡ ಅಲ್ಲಿ ಇದ್ರೆ ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನ ನೀವು ಏರಿಸಿ ಅಲ್ಲೂ ಕೂಡ ಗೆಜ್ಜೆ ವಸ್ತ್ರವನ್ನ ಹಾಕಿ ಹೂಗಳನ್ನ ಏರಿಸಿ ನೀವು ದೀಪ ಧೂಪ ಹಾಗೇನೆ ತಾಂಬೂಲ ದಕ್ಷಿಣೆ ಇಟ್ಟು ಅಲ್ಲೂ ಕೂಡ ದೀಪ ಧೂಪ ಹಾಗೆ ಕರ್ಪೂರವನ್ನ ಹಚ್ಚಿ ತುಪ್ಪದ ದೀಪಗಳನ್ನ ಬೆಳಗಿಸಿ ಈ ರೀತಿ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಿ. ಹಾಗೆ ತಪ್ಪಲೆ ನೀವು ಅರಳಿ ಮರಕ್ಕೆ ಎಳ್ಳಿನ ಬತ್ತಿಯಿಂದ ಪೂಜೆಯನ್ನ ಮಾಡೋದು, ಅಂದ್ರೆ ಎಳ್ಬತ್ತಿಯನ್ನ ಹಚ್ಚೋದು ಕೂಡ ತುಂಬಾನೇ ಬಹಳ ಮುಖ್ಯ. ಇದು ಶನೀಶ್ವರಿಗೆ ತುಂಬಾನೇ ಪ್ರಿಯವಾದ್ದು ಅಂತ ಹೇಳ್ತಾರೆ. ಅಲ್ಲಿ ಅಕ್ಕಪಕ್ಕ ಶನೇಶ್ವರ ದೇವಸ್ಥಾನ ಇದ್ರೆ ಅಲ್ಲೂ ಕೂಡ ನೀವು ಎಳ್ಬತ್ತಿಯನ್ನ ಹಚ್ಚಿ ಬನ್ನಿ ಸ್ನೇಹಿತರೆ. ಈ ರೀತಿ ತುಂಬಾ ಸರಳವಾಗಿ ನೀವು ದೀಪ ಧೂಪ ಮಹಾಮಂಗಳಾರತಿಯನ್ನ ಮಾಡೋದ್ರ ಮುಖಾಂತರ ಅರಳಿ ಮರಕ್ಕೆ ಪೂಜೆಯನ್ನ ಮಾಡಿ ಅಲ್ಲಿ ಬಂದಿರುವಂತಹ ಮುತ್ತೈದೆಯರಿಗೆ ಒಂದು ಐದ್ ಜನಕ್ಕೆ ನೀವು ಪ್ರತಿನಿತ್ಯವೂ ಕೂಡ ಅರಿಶಿನ ಕುಂಕುಮವನ್ನ ಕೊಟ್ಟು ಬರುವಂತದ್ದು ತುಂಬಾನೇ ಒಳ್ಳೇದು. ಹಾಗೇನೆ ಎಲೆ ಅಡಿಕೆ ಅಂದ್ರೆ ತಾಂಬೂಲ ಕೊಡೋದು ಅಂತ ಹೇಳ್ತಾರೆ. ತುಂಬಾ ಸರಳವಾಗಿ ತಾಂಬೂಲವನ್ನ ಕೊಡಿ, ಅಥವಾ ಬರೀ ಅರಿಶಿನ ಕುಂಕುಮವನ್ನ ಕೊಟ್ಟರು ಕೂಡ ನಡೆಯುತ್ತೆ. ಲಾಸ್ಟ್ನೇ ದಿನ ಅಂದ್ರೆ ನೀವು ಎಷ್ಟು ದಿನ ಒಂದು ಧನುರ್ಮಾಸದ ಪೂಜೆಯನ್ನ ಮಾಡ್ತೀರೋ ಕೊನೆಯ ದಿನ ನೀವು ಆದ್ರೂ ಸರಿ ಸಿಹಿ ಪ್ರಸಾದವನ್ನ ಮಾಡಿ, ಅಂದ್ರೆ ಹುಗ್ಗಿದನ ಅಂತ ಹೇಳ್ತಾರೆ, ಅದನ್ನ ಮಾಡಿ ತುಂಬಾನೇ ವಿಷ್ಣು ಪರಮಾತ್ಮಿಗೆ ತುಂಬಾ ಪ್ರಿಯವಾದಂತಹ ನೈವೇದ್ಯ ಅಂತ ಹೇಳ್ಬೋದು ಹುಗ್ಗಿಯನ್ನ. ಅದನ್ನ ಮಾಡ್ಕೊಂಡು ಐದ್ ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಆ ಉಗ್ಗಿದನವನ್ನ ದಾನ ಮಾಡಿ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಧನುರ್ಮಾಸದಲ್ಲಿ ನೀವು ಪ್ರತಿನಿತ್ಯವೂ ಕೂಡ ಈ ಒಂದು ಉಗ್ಗಿದನವನ್ನ ಮಾಡಿ ನೈವೇದ್ಯವನ್ನ ಇಟ್ಟು ಅರಳಿಕಟ್ಟೆ ಹತ್ರ ನೀವು ಪೂಜೆಯನ್ನ ಮಾಡೋದು ಕೂಡ ತುಂಬಾನೇ ಒಳ್ಳೆ ಫಲಗಳನ್ನ ತಂದು ಕೊಡುತ್ತೆ. ಅಷ್ಟು ಬೇಗ ನಾವು ಎದ್ದಿ ಮಾಡ್ತೀವಿ ಅನ್ನೋ ಅನುಕೂಲ ಇದ್ರೆ ಖಂಡಿತವಾಗ್ಲೂ ಕೂಡ ಪ್ರತಿ ದಿನನೂ ಕೂಡ ನೀವು ಉಗ್ಗಿದನವನ್ನ ಮಾಡಿ, ಅಂದ್ರೆ ಬೇಳೆ, ಹೆಸರು ಬೇಳೆ ಮತ್ತು ಅಕ್ಕಿ ಮತ್ತೆ ಬೆಲ್ಲವನ್ನ ಹಾಕಿ ತುಪ್ಪದಿಂದ ಮಾಡಿದಂತ ಒಂದು ಅನ್ನ ಅಂತಾನೆ ಹೇಳ್ಬೋದು. ಇದನ್ನ ಮಾಡಿ ನೀವು ಪ್ರತಿನಿತ್ಯವೂ ಕೂಡ ಅರಳಿಕಟ್ಟೆ ಹತ್ರ ಹೋಗಿ ದೀಪ ಧೂಪ ನೈವೇದ್ಯ ಮಹಾಮಂಗಳಾರತಿಯನ್ನ ಮಾಡಿದ್ರೆ ಪೂಜೆಯ ಫಲ ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟು ಸರಳವಾಗಿ ನಿತ್ಯವೂ ಕೂಡ ಅಂದ್ರೆ ಧನುರ್ಮಾಸ ಒಂದು ತಿಂಗಳು ಕೂಡ ಇದೇ ರೀತಿಯಾಗಿ ಪೂಜೆಯನ್ನ ಮಾಡಿ ಅಟ್ಲೀಸ್ಟ್ ಒಂದೇ ಒಂದು ದಿನವಾದ್ರೂ ಸರಿ ಪರಮ ಪವಿತ್ರವಾದ ಧನುರ್ಮಾಸವನ್ನ ಆಚರಣೆಯನ್ನ ಮಾಡಿದ್ರೆ ಸಾವಿರ ಪಟ್ಟು ಪೂಜೆಯ ಫಲ ನಿಮ್ಗೆ ದೊರೆಯುತ್ತೆ ಸ್ನೇಹಿತರೆ. ಇನ್ನು ಧನುರ್ಮಾಸದ ಪೂಜೆಯನ್ನ ನಾವು ಹೊರಗಡೆ ಹೋಗಿ ಅರಳಿಕಟ್ಟೆಯಲ್ಲಿ ಮಾಡೋದಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲಿ ಯಾವ ರೀತಿ ತುಂಬಾ ಸರಳವಾಗಿ ಮಾಡ್ಬೇಕು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. Thank you.